ಈಗೆಲ್ಲ ಚಾ ಕುಡಿಬೇಡ ತಾರ, ತಮ ಕುಡಿತಾರಂದ್ರ ಅವ್ರ ಹಿರಿಯ ಹೆಂಗ ಅನ್ಬೇಕು ಅಂತನ್ನುವಂಥದ್ದು ಒಂದು ಹಿರಿ ಕಿರಿಯರು, ದೊಡ್ಡ ಸಣ್ಣ ಅಂದ್ರ ನೋಡ್ರಿ, ಇದನ್ನ ಹೇಳ್ತೀನಿ ನೋಡ್ರಿ. ಆ ಈ ಒಂದು ಮಕ್ಕಳ ಕವನದ ಶೀರ್ಷಿಕೆ ಹಿರಿ ಕಿರಿಯರು. ಬುದ್ಧಿ ಮಾತ್ರ ಹೇಳುತ್ತಿಹರು ಅಮ್ಮ ಇವರು ಹಿರಿಯರೇ, ಅಮ್ಮ ಇವರು ಹಿರಿಯರೇ, ಹೇಳಿದಂತೆ ನಡೆಯದಿವರು ಸತ್ಯವಾಗಿ ಕಿರಿಯರು, ಸತ್ಯವಾಗಿ ಕಿರಿಯರು. ನಾನು ಆಟ ಆಡುತ್ತಿರಲು ಅಣ್ಣ ಕಣ್ಣು ಕಿಸಿವನು, ನಾನು ಆಟ ಆಡುತ್ತಿರಲು ಅಣ್ಣ ಕಣ್ಣು ಕಿಸಿವನು, ತಾನು ಮಾತ್ರ ಚೆಂಡಿನಾಟ ಸದಾ ಆಡುತ್ತಿರುವನು, ತಾನು ಮಾತ್ರ ಚೆಂಡಿನಾಟ ಸದಾ ಆಡುತ್ತಿರುವನು. ಬುದ್ಧಿ ಮಾತ್ರ ಹೇಳುತ್ತಿಹರು ಅಮ್ಮ ಇವರು ಹಿರಿಯರೇ, ಅಮ್ಮ ಇವರು ಹಿರಿಯರೇ, ಹೇಳಿದಂತೆ ನಡೆಯದಿವರು ಸತ್ಯವಾಗಿ ಕಿರಿಯರು. ಟಿವಿ ನೋಡಬಾರದೆಂದು ಅಕ್ಕ ಹೇಳುತ್ತಿರುವಳು, ಟಿವಿ ನೋಡಬಾರದೆಂದು ಅಕ್ಕ ಹೇಳುತ್ತಿರುವಳು, ತಾನು ಮಾತ್ರ ಬಿಟ್ಟು ಬಿಡದೆ ಟಿವಿ ನೋಡುತ್ತಿರುವಳು, ತಾನು ಮಾತ್ರ ಬಿಟ್ಟು ಬಿಡದೆ ಟಿವಿ ನೋಡುತ್ತಿರುವಳು. ಬುದ್ಧಿ ಮಾತ್ರ ಹೇಳುತ್ತಿಹರು, ಬುದ್ಧಿ ಮಾತ್ರ ಹೇಳುತ್ತಿಹರು ಅಮ್ಮ ಇವರು ಹಿರಿಯರೇ, ಹೇಳಿದಂತೆ ನಡೆಯದಿವರು ಸತ್ಯವಾಗಿ ಕಿರಿಯರು. ಬೀಡಿ ಸೇದಬಾರದೆಂದು ಕಾಕಾ ಬುದ್ಧಿ ಹೇಳುವನು, ಬೀಡಿ ಸೇದಬಾರದೆಂದು ಕಾಕಾ ಬುದ್ಧಿ ಹೇಳುವನು, ತಾನು ಮಾತ್ರ ದಿನ ಹತ್ತು ಕಟ್ಟು ಬೀಡಿ ಸೇದುವನು, ತಾನು ಮಾತ್ರ ದಿನ ಹತ್ತು ಕಟ್ಟು ಬೀಡಿ ಸೇದುವನು. ಫಿಲ್ಮ್ ನೋಡಬೇಡಿರೆಂದು ಕಾಕಿ ಹೇಳುತ್ತಿರುವಳು, ಫಿಲ್ಮ್ ನೋಡಬೇಡಿರೆಂದು ಕಾಕಿ ಹೇಳುತ್ತಿರುವಳು, ತಾನು ಮಾತ್ರ ಹೊಸ ಫಿಲ್ಮು ಒಂದು ಬಿಡದ ನೋಡುವಳು, ತಾನು ಮಾತ್ರ ಹೊಸ ಫಿಲ್ಮು ಒಂದು ಬಿಡದೆ ನೋಡುವಳು. ಕರಿದ ತಿಂಡಿ ತಿನ್ನಬೇಡಿ ಎಂದು ಮಾವ ಹೇಳುವ, ಕರಿದ ತಿಂಡಿ ತಿನ್ನಬೇಡಿ ಎಂದು ಮಾವು ಹೇಳುವ, ತಾನು ಮಾತ್ರ ಕರಿದ ತಿಂಡಿ ತಿಂದು ದಿನ ತೇಗುವ, ತಾನು ಮಾತ್ರ ಕರಿದ ತಿಂಡಿ ದಿನ ತಿಂದು ತೇಗುವ. ಬುದ್ಧಿ ಮಾತ್ರ ಹೇಳುತ್ತಿಹರು ಅಮ್ಮ ಇವರು ಹಿರಿಯರೇ, ಅಮ್ಮ ಇವರು ಹಿರಿಯರೇ, ಹೇಳಿದಂತೆ ನಡೆಯದಿವರು ಸತ್ಯವಾಗಿ ಕಿರಿಯರೇ, ಸತ್ಯವಾಗಿ ಕುರಿ ಕಿರಿಯರೇ. ಚಹಾ ಕುಡಿಯಬಾರದೆಂದು ಅತ್ತೆ ನಿತ್ಯ ನುಡಿವಳು, ಚಹಾ ಕುಡಿಯಬಾರದೆಂದು ಅತ್ತೆ ನಿತ್ಯ ನುಡಿವಳು, ತಾನು ಮಾತ್ರ ಲೆಕ್ಕ ತಪ್ಪಿ ಚಹಾ ಕುಡಿಯುತ್ತಿರುವಳು, ತಾನು ಮಾತ್ರ ಲೆಕ್ಕ ತಪ್ಪಿ ಚಹಾ ಕುಡಿಯುತ್ತಿರುವಳು. ಎಲೆಯ ಅಡಿಕೆ ಕೆಟ್ಟ ಚಟವು ಎಂದು ಅಜ್ಜ ಹೇಳುವನು, ಎಲೆಯು ಅಡಿಕೆ ಕೆಟ್ಟ ಚಟವು ಎಂದು ಅಜ್ಜ ಹೇಳುವನು, ತಾನು ಮಾತ್ರ ಅಡಕೆ ಕುಟ್ಟಿ ಬಾಯಿ ತುಂಬ ಮೆಲಿವನು, ತಾನು ಮಾತ್ರ ಅಡಿಕೆ ಕುಟ್ಟಿ ಬಾಯಿ ತುಂಬ ಮೆಲಿವನು. ಹೊಗೆಯ ಸೊಪ್ಪು ತಿನ್ನಬೇಡಿ ಅನ್ ಎಂದು ಅಜ್ಜಿ ಹೇಳುವಳು, ಹೊಗೆಯ ಸೊಪ್ಪು ತಿನ್ನಬೇಡಿ ಎಂದು ಅಜ್ಜಿ ಹೇಳುವಳು, ತಾನು ಮಾತ್ರ ಆಡಿನಂತೆ ಸೊಪ್ಪು ತಿಂದೆ ತಿನ್ನುವರು, ತಾನು ಮಾತ್ರ ಆಡಿನಂತೆ ಸೊಪ್ಪು ತಿಂದು ತಿನ್ನುವರು, ಬುದ್ಧಿ ಮಾತ್ರ ಹೇಳುತ್ತಿಹರು, ಬುದ್ಧಿ ಮಾತ್ರ ಹೇಳುತ್ತಿಹರು, ಅಮ್ಮ ಇವರು ಹಿರಿಯರೇ, ಅಮ್ಮ ಇವರು ಹಿರಿಯರೇ, ಹೇಳಿದಂತೆ ನಡೆಯುವರು ಸತ್ಯವಾಗಿ ಕಿರಿಯರೇ, ಸತ್ಯವಾಗಿ ಕಿರಿಯರೇ, ಸತ್ಯವಾಗಿ ಕಿರಿಯರೇ. ಯಾಕಂದ್ರೆ ಆ, ಯಾವಾಗಲೂ ನಾವು ಬುದ್ಧಿ ಹೇಳ್ಬೇಕಾದ್ರೆ ಮೊದಲು ನಾವು ಏನೈತ ನೀತಿವಂತರಾಗಿರ್ಬೇಕು. ಈಗ ನಿಮಗೆ ಗೊತ್ತಿರ್ಬೇಕು, ಒಂದ ಕತಿ, ರಾಮಕೃಷ್ಣ ಪರಮಹಂಸರ ಒಂದು ಕತಿ ನಿಮಗ್ ಗೊತ್ತಿದೆ. ಯಾಕಂದ್ರೆ ಒಬ್ಬ ಹುಡುಗ ಬಾಳ ಬೆಲ್ಲ ತಿಂತಿದ್ದ. ಅವ ಅವ ಹೇಳಿದ್ರ ದೊಡ್ಡವ್ರು ಹೇಳಿದ್ರೆ ಕೇಳ್ತಾರ ತಿಳ್ಕೊಂಡ ಆ ರಾಮಕೃಷ್ಣ ಪರಮಹಂಸರ ಕಡೆ ಆದ್ರು. ಅಂದಾಗ ಪರಮಹಂಸ ತಾನೂ ಬೆಲ್ಲ ತಿಂತಿದ್ದ ಅವ. ಅಂದಾಗ ನಾ ತಿನ್ನೋದು ಮತ್ತ ಅವ ತಿನ್ನಬೇಡ ಅಂತ ಹೇಳಿದ್ರೆ ಹಂಗ ಅದನ್ನೇನ್ ಹೇಳಿಲ್ಲ ಅವ. ಆದ್ರೂ ಆ ತಂದೆ ತಾಯಿಗಳಿಗೆ ನಿಮ್ ಹುಡುಗನ ಇನ್ನು ಒಂದ್ ವಾರ ಬಿಟ್ಟು ಕರ್ಕೊಂಬರ್ರಿಪ್ಪ ಅಂತ ಹೇಳಿದ. ಅಂದ ಕೂಡಲೇ ವಾರ ಬಿಟ್ಟ ಕರ್ಕೊಂಬ ಬಂದ್ರು. ಅವಾಗ ಪರಮಹಂಸರು ತಮ್ಮ ಬೆಲ್ಲ ಒಳ್ಳೆ ಸಿಹಿ ಏನೈತ ಚಲೋ ಅಲ್ಲಪ್ಪ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದನ್ನ ತಿನ್ನಬಾರದು ಅಂತ ಹೇಳಿದ ಕೂಡಲೇ ಹ್ಞೂನ್ರಿ ಅಜ್ಜ ತಿಳ್ಕೊಂಡು ಹುಡುಗ ಅಂದವ. ತಂದೆ ತಾಯಿ ಅಂದ್ರ ಈ ಮಾತು ಹಿಂದೆ ನೀನ ಹೇಳ್ಬಿಟ್ಟು ಹೇಳ್ಬೇಕಾಗಿತ್ತಲ್ರಿ ಪರಮಹಂಸರ, ಈಗ ಯಾಕೆ ಹೇಳಿದ್ರಿ ಏಳು ದಿವಸ ಮೇಲೆ ಅಂದಾಗ, ಇಲ್ಲಪ್ಪ ಮೊದಲ್ ನಾನು ಇಂಥ ಬೆಲ್ಲ ಬಾ ತಿಂತಿದ್ನಿ, ಏನ್ ಮತ್ತೆ ನಾ ತಿನ್ನೋದು ಮತ್ತೆ ನಿಮ್ಗೆ ತಿನ್ನಬೇಡ್ರಿ ಅಂತವ್ರಿ ಹೇಳೋದು ಬರೋಬರ ಆಕತ್ತೇನೋ ತಿಳ್ಕೊಂಡ ನಾ ಬಿಟ್ಟಿನಿ, ಏಳು ದಿವಸ ಬಿಟ್ಟಿನ ಬೆಲ್ಲ ತಿನ್ನೋದು. ಅದಕ್ಕ ಈಗ ಹೇಳಿನಿ ಅಂದ್ರ ಏನ ಹೇಳ್ಬೇಕಾದ್ರೆ ಮೊದಲು ತಾವು ಶುದ್ಧಿದ್ದೇನೈತ ಈ ಚಾ ಕುಡಿ ಚಟ ಬಿಟ್ಟ ಚಾ ಕುಡಿಬೇಡ ಅಂತ ಹೇಳ್ರಿ ನಡೀತೈತಿ. ಏನ್ ಬರೀ ಆಟ ಆಡೋ ಚಟ ಏನೈತ ನೀನು ಬಿಡ್ಬೇಕು, ಅವು ಸಣ್ಣ ಮಕ್ಕಳಿಗೆ ಐತ ಆಟ ಬಾ ಆಡ್ಬಾರ್ದು ಅಂತ ಆ, ಆ, ಹೇಳಿದ್ರೆ ನಡೀತೈತಿ. ಮತ್ತ ಅಭ್ಯಾಸ ಮಾಡುವಾಗ ನೀ ಚೆನ್ನಾಗಿ ಅಭ್ಯಾಸ ಮಾಡಿದಿಪ್ಪ ಅಂತಂದ್ರೆ ಏನೈತ, ಏ ಅಭ್ಯಾಸ ಚೆನ್ನಾಗಿ ಮಾಡ್ಬೇಕು, ಹಿಂಗ್ ನಿದ್ದೆ ಮಾಡ್ಬಾರ್ದು, ಆಟ ಇದ್ ಮಾಡ್ಬಾರ್ದು, ಆ ರೀತಿ ಒ- ಮೊದಲ್ ನಾವು ಎಂತ ಸುದ್ದಾಗಿ ಹೇಳಿದ್ರೆ ಎಷ್ಟು ಉಪದೇಶ ನಾಡ್ತೈತಿ. ಮತ್ತ ನಾವು ಒಂಥರ ಮಾಡೋದು ಅಂದ್ರೆ ಏನಾತ ಪುರಾಣ ಏನೈತ್ಲ ಹೇಳ್ತಿರ್ತಾರಲ್ಲ, ಅವ್ ಬದ್ನಿಕಾಯಿ ತಿನ್ನಬಾರ್ದು ಅಂತ ಹೇಳ್ತಿದ್ದ, ಮನ್ಯಾಗ ಹೋಗಿ ತಿಂತಿದ್ದ ಅಂತ ಹೇಳ್ತಿರ್ತಾರಲ್ಲ. ಯಾಕಂದ್ರೆ ಏ ಅಲ್ಲ ನೀವು ಪುರಾಣದಾಗ ಹೇಳ್ತೀರಿ ಬದ್ನಿಕಾಯಿ ತಿನ್ನಬಾರ್ದು ಅಂತ ತಿಳ್ಕೊಂಡು ಮತ್ ಮನ್ಯಾಗ ಅಯ್ಯ ಅಲ್ಲ ಅಲ್ಲ ಹಂಗ ಹೇಳೋದು ಹತ್ತಿಕೊಂಡು ಹತ್ತಿದ್ರು. ಈ ರೀತಿಯಾಗಿ ನಾವು ಏನೋ ಉಪದೇಶ ಮಾಡಿಬೇಕ. ಈಗ ಆ, ಏನೈತಿ ಎಲ್ಲ ಅಣ್ತಮ್ರತ್ತ ತಿಳ್ಕೊಬೇಕಪ್ಪ ಅಂತ ಹೇಳೋಕ್ಕಿಂತ ಹೆಂಗ್ ಮೊದಲು ನಾವು ನಡ್ಕೋಬೇಕು ಗೊತ್ತೇನ್? ಮನೆಯೊಳಗೆ ತಂದೆ ತಾಯಿಗಳು ಕೂಡ ಏನೈತ ಮೊದಲ ಇ- ಇದು ಬಹಳ ಒಂದು ನೀತಿ ಪಾಠ. ತಂದೆ ತಾಯಿಗಳು ಏನೈತ ಚೆನ್ನಾಗ್ ಗಂಡ ಹೆಂಡತಿ ಚೆನ್ನಾಗಿ ಏನೈತ ನಕ್ಕೋತ ಇದನ್ ಮಾಡ್ಕೋತ ಪರಸ್ಪರ ಪ್ರೀತಿ ಅಂದ್ರೆ ಏನೈತ್ಲ ಮಕ್ಕಳು ಅದು ಕಲಿತಾರು. ಮತ್ತ ಅಷ್ಟ್ ಜಗಳಾಡುದು ಬಡ್ದಾಡುದು ಒದರಾಡುದು ಅಂತಂದ್ರ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಆಕೈತಿಲ್ಲ. ಅದಕ್ಕ ಮೊದಲು ಏನೈತಲ್ಲ, ದೊಡ್ಡವ್ರ ಇದ್ರ ಇರುವಲ್ಲ ಕರೆ, ಮೊದಲ ತಾವು ಒಳ್ಳೆ ಗುಣವಂತರು, ನೀತಿವಂತರು, ಒಳ್ಳೆ ಸ್ವಭಾವ ಆಗಿ ಏನೈತ್ಲ ನೀವು ಆಗ್ರಿ ಅಂತಂದ್ರ ಅದು ನಡಿಲಿಕ್ಕೆ ಸಾಧ್ಯ ಆಕೈತಿ. ಅದಕ್ಕ ಎಲ್ಲರೂ ಏನೈತ ಮೊದಲು ಇನ್ನೊಬ್ಬರಿಗೆ ಬರೀ ಉಪದೇಶ ಮಾಡೋಕೈತ. ಯಾಕ ನುಡಿದಂತೆ ನಡೆಯುದು ಬಹಳ ಮಹತ್ವದ್ದು. ಯಾಕಂದ್ರ ಆ ಆಧ್ಯಾತ್ಮ ಹೇಳ್ತಾರ, ನುಡಿದಂತೆ ನಡೆದರೆ ಇದೇ ಜನ್ಮ ಕಡೆ ಅಂತ ಹೇಳಿದಾರ. ಈಗ ಎಲ್ಲಾರು ಅಂತ ತಿಳ್ಕೊಬೇಕತ್ ಬಾಯ್ ಅದ ಅದ ನಡ್ಕೊಂಡ್ರೆ ಏನೈತಲ್ಲ ನಮ್ಮ ಜನ್ಮ ಸಾರ್ಥಕ ಆಕೈತಿ. ಅದಕ್ಕ ಏನ ನಾವು ಹೇಳಿ ಕೂಡ ಏನೈತ ಮೊದಲ ಏನೈತಲ್ಲ ಸತ್ಯ ಮಾತಾಡ್ಬೇಕು, ಕಳ್ಳತನ ಮಾಡಬಾರ್ದು ಅನ್ಕೊಂಡು ಬಸವಣ್ಣ ಹೇಳ, ಕೊಳಬೇಡ ಕೊಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮದ ಒಲಿಸೋ ಪರಿ ಅಂತ ಹೇಳಲ್ಲ. ಹಂಗಾದ್ರೆ ಮೊದಲು ನಾವ್ ಏನೈತ್ಲ ಅದು ಕಳ್ಳತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಇನ್ನೊಬ್ಬರನ್ನ ಗೌರವನ ನೋಡ್ಬಾರ್ದು, ನಮ್ಮನ್ನ ನಾವು ಹೊಗಳ್ಕೋಬಾರ್ದು ಅಂತನ್ನುವಂಥದ್ದು. ಇದು ಏನೈತಲ್ಲ ದೇವರನ್ನ ಒಲಿಸುವಂತ ರೀತಿ ಅಂತನ್ನುವಂಥದ್ದನ್ನ ಅಂತೂ ಒಂದ ಮಾತನಾಗ ಹೇಳ್ಬೇಕಂದ್ರೆ ನಮ್ಮ ಸಾಧು ಸಂತರು, ವಚನಕಾರರು ಏನೈತಲ್ಲ, ನಮ್ಮ ಹಿರಿಯರು ಏನ್ ಹೇಳ್ತಾರಲ್ಲ ಆ ರೀತಿ ಇಂದಿನ ಮಕ್ಕಳು ಏನೈತಲ್ಲ ಒಂದು ಹಿರಿಯರು ಹೇಳಿದಂಗ ನಾವು ನಡೆದ್ರೆ ಏನೈತಲ್ಲ ನಮಗ ದೇವರು ಒಳ್ಳೇದನ್ ಮಾಡ್ತಾನ. ಆ ರೀತಿ ಎಲ್ಲ ನೀವೆಲ್ಲ ಮಕ್ಕಳು ಏನೈತಲ್ಲ ಅಂದ್ರ ಬಸವಾದಿ ಶ್ರೇಷ್ಠನ ಹೇಳಿದಂಥ ವಚನ ಬರೀ ಹಾಡೋದಲ್ಲ, ಬರೀ ಓದೋದಲ್ಲ, ಅದ್ರಾಗ ನಡ್ಕೊಂಡ ನಡ್ಕೊಂಡ್ರೆ ಏನೈತ್ಲ ನಾ ನಮ್ಮ ಜನ್ಮ ಸಾರ್ಥಕ ಆಕತಿ. ಅಷ್ಟೇ ಯಾಕೆ ನಮಗ ಒಂದು ಸ್ವರ್ಗನು ಸಿಗುವ ಸಾಧ್ಯತೆ. ನುಡಿದಂತೆ ನಡೆದ್ರೆ ಇದೇ ಜನ್ಮ ಕಡೆ ಅಂತಾರ. ಆ ಅದಕ್ಕ ಬಸವಣ್ಣ ಆ ಬಸವಣ್ಣವ್ರು ಹೇಳಿದಾರೆ, ಗೊತ್ತಿದೆ ಏನ್ ನುಡಿ ಬಗ್ಗೆ ಏನ್ ಹೇಳ್ಯಾರು? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಾ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚ ಮೆಚ್ಚುದಿಲ್ಲ, ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಅದಕ್ಕ ನಾವು ಸತ್ಯದಿಂದ, ಧರ್ಮನಿಂದ, ನ್ಯಾಯದಿಂದ ನೀವು ಹಿರಿಯರನ್ನ ನಡೆದ್ರೆ ಏನೈತಲ್ಲ ನಮ್ಮ ನೋಡಿ ಮಕ್ಕಳು ಕೂಡ ಏನೈತಲ್ಲ ಒಳ್ಳೆಯವರಕ್ಕರ, ನೀತಿವಂತರಕ್ಕರ, ಏನು ತಂದೆ ತಾಯಿ ಗೌರವ ಕೊಡುವಂತ ಅಕ್ಕರ. ಈ ರೀತಿ ಆದ್ರೆ ಏನೈತಲ್ಲ ನಮ್ಮ ಮನಿ ಸುಧಾರ್ತೈತಿ, ನಂತರ ಊರು ಸುಧಾರ್ತೈತಿ, ಏನ್ ದೇಶ ಕೂಡ ಸುಧಾರಿಸ್ಲಿಕ್ಕೆ ಸಾಧ್ಯ ಆಕೈತಿ ಅಂತ ಅನ್ಕೊಂಡು ಏನೈತಲ್ಲ ಕಳಕಳಿ ವಿನಂತಿ ಅಂತಂದ್ರೆ ಎಲ್ಲಾ ಮಕ್ಕಳು ನೀತಿವಂತರಾಗಬೇಕು, ಗುರುವರು ಹೇಳಿದಂತ ಒಂದ ಮಾತುಗಳಂತೆ ನಡಿಬೇಕು, ಅವ್ರನ್ನ ಗೌರವದಿಂದ ಕಾಣಬೇಕು. ಏನು ಅದ್ ದೇವ್ರ ಮೆಸ್ತಾನ ಅಂತೂ ನೀವೆಲ್ಲರೂ ಏನೈತಲ್ಲ ಎಲ್ಲರಿಗೆ ನಿಮ್ಮ ಶಾಲೆಯ ಗುರುಗಳಿಗೆ, ನಿಮ್ಮ ಗೆಳೆಯರಿಗೆ, ನಿಮ್ಮ ತಂದೆ ತಾಯಿಗಳಿಗೆ ಎಲ್ಲರಿಗೂ ಏನೈತಲ್ಲ ಆದರ್ಶ ವಿದ್ಯಾರ್ಥಿಗಳಾಗುವಂಗ ಏನೈತಲ್ಲ ನೀವು ನಡ್ಕೊಂಡ್ರ ಏನೈತಲ್ಲ ದೇವ್ರು ನಿಮಗ ಒಳ್ಳೇದನ್ನ ಕೊಟ್ಟ ಕೊಡ್ತಾನ, ಶಾಂತಿ, ಸುಖ, ನೆಮ್ಮದಿಯನ್ನು ಕೊಡ್ತಾನ. ಆ ರೀತಿ ಒಳ್ಳೆ ಬುದ್ಧಿಯನ್ನ ನಿಮಗೆ ಕೊಡ್ಲಿ ಅಂತ ತಿಳ್ಕೊಂಡ ಪರಮಾತ್ಮನಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು.